Hello friends, welcome to my channel Sowmya Kannada vlogs. Hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಮ್ಮ ಮನೆ ದೇವರಾಗಿರೋ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆಗೆ ಮೀನ್ಸ್ ಕರೆಸ್ಕೊತೀವಿ, ವರ್ಷಕ್ಕೊಂದ್ಸತಿ ಬಂದೇ ಹೋಗ್ತಾರೆ. ಸೊ ಹಾಗಾಗಿ ಮನೇಲಿ ಒಂದು ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಸೊ ಅಮ್ಮ ಎಲ್ಲ ಸೇರಿಕೊಂಡು ಅಡುಗೆ ಎಲ್ಲ ತಯಾರಾಗಿದೆ ಆ್ಯಂಡ್ ದೇವರು ಕೂಡ ಆಲ್ರೆಡಿ ಬಂದಿದ್ದಾರೆ. ಸೊ ಬನ್ನಿ, ಹೇಗಿರುತ್ತೆ ಪೂಜೆ ಪಾಟನೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಫ್ರೆಂಡ್ಸ್, ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವರಾಗಿದ್ದಾರೆ. ನಾವು ತುಂಬ ವರ್ಷದಿಂದ ಇಲ್ಲಿಗೆ ನಡ್ಕೋತಾ ಇದ್ದೀವಿ. ಸೊ ಇವರು ನೆಲೆಸಿರೋದು ಚೆಲ್ಲಾಪುರ ಅಂತ ಹೇಳಿ, ಇದು ಅರಸೀಕೆರೆ ಹತ್ರ ಬರುತ್ತೆ. It's around 10 kilometers ಅರಸೀಕೆರೆಯಿಂದ ಅಂತಲೇ ಹೇಳ್ಬೋದು. ಸೊ ಜೇನುಕಲ್ ಸಿದ್ದೇಶ್ವರ ತುಂಬ ಫೇಮಸ್ ಆಗಿದೆ ಅಲ್ವಾ? ಸೊ ಅದೇ ಥರ ಮಲ್ಲಿಕಾರ್ಜುನ ಸ್ವಾಮಿ ಅಂತಲೂ ಕೂಡ. ಸೊ ಇದಕ್ಕೆ ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಕೂಡ ಕರೀತಾರೆ. ಸೊ ಈ ದೇವ್ರು ನೋಡ್ತಾ ಇದ್ದೀರಲ್ಲ, ಇದು ಹೊರಡೋ ದೇವ್ರು ಆಯಿತಾ. ಸೊ ಏನಾದರೂ ಅಪ್ಪಣೆ ಕೇಳಬೇಕಾದ್ರೆ, ಏನಾದರೂ ಪ್ರಸಾದ ಕೇಳಬೇಕಾದ್ರೆ, ಸೊ ಇದು ನಮಗೆ ಹೇಳುತ್ತೆ. ಲೈಕ್ ಮೇಲ್ಗಡೆ ಛತ್ರಿ ಇದೆಯಲ್ಲ, ಸೊ ಆ ಛತ್ರಿಲಿ ನಮಗೆ ಬರೆದು ತೋರಿಸುತ್ತೆ. ಲೈಕ್ ಈಗ ಮೂರು ಅಮಾವಾಸ್ಯೆ ಬಂದು ಬರಬೇಕು ನನ್ನ ಹತ್ರ, ನಾನು ನೋಡ್ಕೋತೀನಿ ಅಥವಾ ಹುಷಾರಾಗುತ್ತೆ, ಲೈಕ್ ಏನಾದರೂ ಒಂದು ಸಿಂಬಲ್ ಥರ ಬರೆದ್ಬಿಟ್ಟು ನಮಗೆ ತೋರಿಸ್ತಾರೆ. ಸೊ ದೇವ್ರನ್ನ ಹಿಡ್ಕೋತಾರಲ್ಲ, ಸೊ ಅವ್ರು ನಮಗೆ ಹೇಳ್ತಾರೆ, ಲೈಕ್ ಈ ಥರ ಈ ಥರ ದೇವ್ರು ಹೇಳ್ತಾ ಇದೆ ಅಂತ. ಸೊ ನಾವು ಕೂಡ ತುಂಬಾ ನಂಬಿದ್ದೀವಿ. ಆ್ಯಂಡ್ ನಾವಿಲ್ಲಿ ಇಲ್ಲಿ ತನಕನೂ ಏನೆಲ್ಲ ಕೇಳ್ಕೊಂಡಿದ್ದೀವಿ ಎಲ್ಲನೂ ಕೂಡ ಚೆನ್ನಾಗೇ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ವರ್ಷಕ್ಕೊಂದ್ಸತಿ ಸ್ವಾಮಿಯವ್ರನ್ನ ನಾವು ನಮ್ಮ ಮನೆಗೆ ಕರೆಸ್ಕೋತೀವಿ. ಕರೆಸ್ಕೊಂಡು ಅವ್ರಿಗೆ ಪೂಜೆ, ಪಾಟನೆ ಹಾಗೆ ಪ್ರಸಾದ ಎಲ್ಲ ಮಾಡಿ, ನಾವು ಕೂಡ ಊಟ ಮಾಡಿ ಖುಷಿ ಖುಷಿಯಾಗಿ ದೇವ್ರ ಕಾರ್ಯನ ನೆರವೇರಿಸ್ಕೊಡ್ತೀವಿ. ಸೊ ಹಾಗಾಗಿ ಈ ವರ್ಷನೂ ಕೂಡ ಎಲ್ಲ ರಿಲೇಟಿವ್ಸ್ನು ಕರೆದುಕೊಂಡು ಬಂದಿದ್ದೀವಿ. ಆ್ಯಂಡ್ ವಿಶೇಷ ಏನಂತಂದರೆ, ಅಮ್ಮು ಕೂಡ ನಮ್ಮ ಮನೆಗೆ ಇವಾಗ ಹೊಸದಾಗಿ ಮೆಂಬರ್ ಆಗಿರೋದ್ರಿಂದ ಸ್ವಾಮಿ ಅನುಗ್ರಹ ನಮ್ಮ ಮೇಲೂ ಅಮ್ಮು ಮೇಲೂ ಕೂಡ ಇರುತ್ತೆ. ಆ್ಯಂಡ್ ಯಶು ಬಂದಿರೋಕ್ಕಾಗಲಿಲ್ಲ ಈ ಸತಿ, ಅವಳದು ಇಂಟರ್ನಲ್ಸ್ ನಡೀತಾ ಇತ್ತು. ಸೊ ಹಾಗಾಗಿ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೀವಿ.
ಕೊತ್ತಂಬರಿ ಉಳಿಸ್ಲಿ ಮಂಜು. ಯಾರನ್ನ ದಾವಣಗೆರೆ ಕರೆಸ್ತಾರೆ ಕಣೆ, ವರ್ಷಕ್ಕೆ ಎರಡು ಸತಿ ಒಂದ್ಸಲ.
ನಿನ್ನ ನಾವೇನ ಕೈಯಾಗ ಇಟ್ಕೊಂಡು ಒಳಗೆ ತಿನ್ನ.
ಅಲ್ಲಿ ಸೈಡಿಗೆ ಬಾ.
ಈ ಕಡೆ ಬಾ, ಈ ಕಡೆ ಸೈಡ್ ಕೊಡೋದ, ಅದಕ್ಕೆ ಕೊಡೋದ.
2,000 years later.
Hello friends, welcome to my channel Sowmya Kannada vlogs. Hope ನೀವೆಲ್ಲ ಚೆನ್ನಾಗಿದೆ ಅಂದ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವಿವತ್ತು ಇಲ್ಲೇ ಕಡೂರು ಹೋಗ್ತಾ ಇದ್ದೀವಿ. ಟೂ ಥಿಂಗ್ಸ್ ಇದೆ. ಒಂದು ಫ್ರಿಡ್ಜ್ ನೋಡಬೇಕು ಅಂತ ಹೇಳಿ, ನಮ್ಮದು ಸೊ ಹಳೆ ಫ್ರಿಡ್ಜ್ ವರ್ಕ್ ಆಗ್ತಾಯಿಲ್ಲ, ಹಾಗಾಗಿ ಹೊಸ ಫ್ರಿಡ್ಜ್ನ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ಥಿಂಗ್ ಏನಂತಂದರೆ, ಒಂದು ಎನ್ಫೀಲ್ಡು ಅಥವಾ ಸ್ಕೂಟಿ, ಎಲೆಕ್ಟ್ರಿಕ್ ಸ್ಕೂಟಿ ಅದು ತಗೋಬೇಕು ಅನ್ನೋ ಪ್ಲ್ಯಾನ್ ಇದೆ ಆಯಿತಾ. ಸೊ ಹಾಗಾಗಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀವಿ ಶೋರೂಮ್ಗೆ. ಸೊ ಬನ್ನಿ ನಮ್ಮ ಜೊತೆ, ಹೇಗಿರುತ್ತೆ ನನ್ನ ಈ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Stay tuned.
Leave me, baby, don't wanna fall again. This just hurt me. Just think about it, think about it. But you hold me like you don't wanna break.
Friends, ಇವಾಗ ಶೋರೂಮ್ ಹತ್ರ ಬಂದಿದ್ದೀವಿ. ಹೀರೋದಲ್ಲಿ ವಿಧಾ ಅಂತ ಯಾವ್ದು, ಇವಾಗ ಶೋರೂಮ್ ಹತ್ರ ಬಂದಿದ್ದೀವಿ. ಹೀರೋ ಕಂಪನಿಲಿ ಅದು ವಿದಾ V2 ಅಂತ ಯಾವ್ದೋ ಬಿಟ್ಟಿದಾರಂತೆ. ಸೊ ಅವಿ ಜಸ್ಟ್ ಹೋದ್ರು ಇಲ್ಲಿ ಸ್ಟಾಕ್ಸ್ ಇದೆಯಾ ಕೇಳ್ಕೊಂಡ್ ಬರೋದಿಕ್ಕೆ. ನಾನು ಹೋಗಿಲ್ಲ, ಅಮ್ಮು ಸ್ಟಿಲ್ ಸ್ಲೀಪಿಂಗ್, ಅದಕ್ಕೆ ನೋಡೋಣ. ಆ್ಯಂಡ್ ಇಲ್ಲಿಲ್ಲ ಅಂತಂದ್ರೆ ಇನ್ನೊಂದು ಶೋರೂಮ್ ಇದೆ, ಆ ಕಡೆ ಸೈಡ್ ಬರುತ್ತೆ ಸರ್ಕಲ್ ಹತ್ರ, ಅದಲ್ಲಿ ಕೇಳ್ಕೊಂಡು ಬರಬೇಕು. ಸೊ ನೋಡೋಣ, ಇಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ಇನ್ನೇನು ಚಿಕ್ಕಮಂಗ್ಳೂರು ಹೋಗ್ಬೇಕಂತೆ, ಶಿವಮೊಗ್ಗ ಹೋಗ್ಬೇಕು. ಸೊ ಬನ್ನಿ.
ಫ್ರೆಂಡ್ಸ್, ನಾವು ಯೂನಿಲೆಟ್ಗೆ ಅಂತ ಬಂದ್ವಿ. ಇಲ್ಲಿ ಫ್ರಿಡ್ಜಸ್ ನೋಡ್ತಾ ಇದ್ದೀವಿ. ಸೊ ನಾವು ಒಂದು ಮೂರು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಬಾಷ್ ಕಂಪ್ನಿದು, ಹಾಗೆ ಸ್ಯಾಮ್ಸಂಗ್, ಹಾಗೆ LG. ಇದು ಮೂರಲ್ಲಿ ಯಾವುದಾದ್ರೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಲೈಕ್ ಸರ್ವೀಸು ಪ್ರೊವೈಡ್ ಮಾಡೋದು, ಆಮೇಲೆ ಕನ್ವರ್ಟಿಬಲ್ ಇರುತ್ತಾ, ಇನ್ವರ್ಟರ್ ಬೇಕಾ ಬೇಡವಾ, ಆ ಥರ ಎಲ್ಲ ತುಂಬ ಆಪ್ಷನ್ಸ್ ಇತ್ತು. ಲೈಕ್ ಪ್ರೈಸಸ್ ಮೇಲೆ ಆಮೇಲೆ ಕಲರ್ಸ್ ಮೇಲೆ ತುಂಬಾ ಡಿಫ್ರೆನ್ಸಸ್ ಇತ್ತು. ಚೆನ್ನಾಗಿದ್ವು. ನಾವು ಬಾಷ್ ನಮಗೆ ತುಂಬಾ ಇಷ್ಟ ಆಯಿತು. ಬಟ್ ಬಾಷ್ದು ಏನು ಪ್ರಾಬ್ಲಮ್ ಅಂತಂದರೆ, ಲೈಕ್ ನ್ಯೂ ಆಗಿ ಲಾಂಚ್ ಆಗಿದೆಯಂತೆ. ಸೊ ಹಾಗಾಗಿ ಸರ್ವೀಸಸ್ ಏನಾದರೂ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಲೈಕ್ ಬ್ಯಾಂಗ್ಳೂರಿಂದನೇ ಬರಬೇಕು, ಇಲ್ಲೆಲ್ಲ ಲೋಕಲ್ಸಲ್ಲಿ ಮಾಡಿಕೊಡೋದಿಲ್ಲ ಅಂತ ಹೇಳಿದ್ರು. And Samsung the best in the market ಅಂತ ಹೇಳಿದ್ರು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಅರೌಂಡ್ 60,000 ಆಗುತ್ತೆ. ಸೊ ಇದು 5 in 1 ಟಾಪ್ ಎಂಡ್ ಅಂತ ಹೇಳಿದ್ರು. ಲೈಕ್ ಎಲ್ಲ ಥರದ ಆಪ್ಷನ್ಸು ಇದರಲ್ಲಿದೆ. So top end Samsung refrigerator ಅಂತ ಹೇಳಿದ್ರು. ಇದು ತುಂಬ ಇಷ್ಟ ಆಯಿತು ನಮಗೆ. ಸೊ ಅದನ್ನೇ ನೋಡೋಣ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ಕೊಂಡು ಬಂದ್ವಿ. ಹಾಗೆ ಸ್ವಲ್ಪ ಸೆಕೆಂಡ್ ಒಪಿನಿಯನ್ ಲೈಕ್ ಇನ್ನೊಂದು ಶಾಪಲ್ಲಿ ಕೂಡ ನೋಡೋಣ ಅಂತ ಹೇಳಿ.
ಸರಿ, ಇಳಿ ಇಳಿ. ಬಾ.
ಆಮೇಲೆ ಯುಗಾದಿ ಹಬ್ಬ ಆಗಿರೋದ್ರಿಂದ ಅಮ್ಮುಗೆ ಡ್ರೆಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಟ್ರೆಂಡ್ಸ್ಗೆ ಹೋದ್ವಿ.
ಅಮ್ಮ
ಟ್ರೆಂಡ್ಸಲ್ಲಿ ಥಿಂಗ್ ಏನಂತಂದರೆ ಪಾಪುಗಳಿಗೆ ಜಾಸ್ತಿ ಕಲೆಕ್ಷನ್ಸೇ ಇಟ್ಟಿರೋದಿಲ್ಲ.
ಅಮ್ಮು.
ಸೊ ಇರೋ ಕಲೆಕ್ಷನ್ಸಲ್ಲೇ ಯಾವುದೋ ಒಂದು ಇಷ್ಟ ಆಯಿತು. ಸೊ ಆ ಫ್ರಾಕನ್ನೇ ತೊಗೊಂಡು ಬಂದೆ. ಸೊ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ಫ್ರಾಕ್ ನನಗೆ ಇಷ್ಟ ಆಯಿತು. ಹೋದ ತಕ್ಷಣ ಅದನ್ನೇ ತೊಗೊಂಡೆ. ಆ್ಯಂಡ್ ಕನ್ಫ್ಯೂಷನ್ ಆಯಿತು, ಇದನ್ನು ತೊಗೊಳ್ಳೋ ಅದು ತೊಗೊಳ್ಳೋ ಅಂತ. ಫೈನಲಿ ಅಭಿ ಇದು ಬೇಡ ಅದನ್ನೇ ತೊಗೋ ಅಂತ ಹೇಳಿದ್ರು. ಸೊ ಹಾಗಾಗಿ ಫ್ರಾಕ್ನೇ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಕಡಿಮೆ ಕಲೆಕ್ಷನ್ ಇದೆ ಇಲ್ಲಂತೂ. ಬಟ್ ನನಗೆ ಈ ಥರ ಕ್ಲಾತ್ಸೇ ಇಷ್ಟ ಆಗುತ್ತೆ. ನಂಗೆ ಬೇರೆ ಶಾಪ್ಸಲ್ಲಿ ತೊಗೊಳೋದಕ್ಕೆ ಅಷ್ಟು ಇಷ್ಟ ಆಗಲ್ಲ ಈ ನೆಟ್ಟೆಡ್ ಫ್ರಾಕ್ಸ್ನ ಅದನ್ನೆಲ್ಲ. ಸಮ್ಮರ್ ಬೇರೆ ಅಲ್ವಾ, ಸೊ ಹಾಗಾಗಿ. ಬಟ್ ವಿಮೆನ್ ಕಲೆಕ್ಷನ್ ಅಂತೂ ತುಂಬಾ ಹಾಕಿದ್ರು. ನಾನು ಲಾಸ್ಟ್ ಟೈಮ್ ಹೋಗಿದ್ದಕ್ಕಿಂತ ಈ ಸತಿ ಆ ಹಬ್ಬದ ಪ್ರಯುಕ್ತ ಅಂತ ಅನಿಸುತ್ತೆ ತುಂಬಾ ಕಲೆಕ್ಷನ್ಸ್ ಹಾಕಿದ್ರು ವಿಮೆನ್ದು. ನಾನೇನು ನೋಡಲಿಲ್ಲ, because ನಾನು ಆಲ್ರೆಡಿ ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಸೆಮಿ ಮೈಸೂರು ಸಿಲ್ಕ್ ಕ್ರೀಪ್ ಸ್ಯಾರಿ ಥರದ್ದು ಅದನ್ನ ತೊಗೊಂಡಿದ್ದೆ ಆಲ್ರೆಡಿ. ಸೊ ಹಾಗಾಗಿ.
ಸೊ ಫೈನಲಿ ಗೈಸ್, ನಾವ್ ಇವಾಗ ವಾಪಸ್ ಹೊರಗೆ ಹೋಗ್ತಾ ಇದ್ದೀವಿ. ಸೊ ರೆಫ್ರಿಜಿರೇಟರ್ ನೋಡ್ಕೊಂಡು ಬಂದಿದ್ದೀವಿ, 2 ಆಪ್ಷನ್ಸ್ ಇಟ್ಕೊಂಡಿದ್ದೀವಿ. ಸೊ ಯಾವುದು ಅಭಿ ಡನ್ ಅಂತ ಹೇಳ್ತಾರೋ ಅದನ್ನ ಬುಕ್ ಮಾಡಿದ್ರಾಯ್ತು. ಆ್ಯಂಡ್ ಯಾ, ಹೋಗೋಣ ಅಭಿ ಎಲ್ಲಿಗೆ?
ಊರಿಗೆ.
ಫ್ರಿಜ್ಜು.
ಸರ್ ಅಂತ ಡಿಸೈಡ್ ಮಾಡಂತೇಳಿ
ಸೊ ಇವಾಗ ಅಮ್ಮನ ಊರಿಗೆ ಹೋಗಿ ನಾನು ಸ್ವಲ್ಪ ಬ್ಲೌಸ್ ಇಸ್ಕೊಳ್ಬೇಕು. ಹೊಸ ಸಾರಿ ತಗೊಂಡಿದ್ದೀನಿ ಹಬ್ಬಕ್ಕೆ ಅಂತ. ಸೊ ಆ ಬ್ಲೌಸ್ ಇಸ್ಕೊಂಡು then will go back to our home. And ಇಲ್ಲಿ ಇವಿದು ಸ್ಕೂಟಿ ನೋಡಿದ್ವಿ, ಮೀನ್ಸ್ ನೋಡೋಕ್ಕಾಗಲಿಲ್ಲ because ಇಲ್ಲಿ ಶೋರೂಮ್ ಇರಲಿಲ್ಲ. ಆನ್ the way ಯಾವುದೋ ಶೋರೂಮ್ ಇವಿದು ಇದೆ ಅಂತ ತೋರಿಸುತ್ತಲ್ಲ, ಹಾಂ, ಸಿಕ್ಕಿದ್ರೆ ನೋಡ್ಕೊಂಡು ಹೋಗ್ತೀವಿ.
ನೋಡಲ್ಲ.
ಆದರೆ ಗೈಸ್, ಅಮ್ಮ ಇಟ್ಕೊಂಡು ಎಲ್ಲ ಓಡಾಡಕ್ಕಾಗಲ್ಲ. ನಾನು ಹೇಳ್ದೆ ಅಭಿಗೆ, ಸುಮ್ಮನೆ ಬಿಟ್ಟು ಬಂದ್ಬಿಡೋಣ ಅವಳನ್ನ. ಏನ್ ಗೊತ್ತಾ, 4 ಅವರ್ಸಲ್ಲಿ ಆಗೋ ಕೆಲಸ 2 ಅವರ್ಸಲ್ಲಿ ಮುಗಿಸ್ಕೊಂಡು ಬಂದ್ಬಿಡ್ಬೋದು ಅಮ್ಮು ಇಲ್ಲ ಅಂದ್ರೆ, ಅವಳ ಮನೇಲಿ ಬಿಟ್ಟು ಬಂದ್ರೆ. ಇಲ್ಲ ಅಂತಂದ್ರೆ ಇದೆ ಒಂದು 5-6 ಅವರ್ಸ್ ಇದೆ ಹಿಡಿಯುತ್ತೆ. ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕುಂಟಿ ಆಗ್ಬಿಟ್ಟಿದ್ದಾಳೆ, ಸ್ಟಬ್ಬನ್ ಆಗ್ಬಿಟ್ಟಿದ್ದಾಳೆ, ನಾಟಿ ಆಗ್ಬಿಟ್ಟಿದ್ದಾಳೆ.
ಸ್ಟಬರ್ನ್ ನಾಟಿ ಅಲ್ಲದು, ಸ್ಟಬರ್ನ್ ಅದು.
ಸ್ಟಬ್ಬನ್ ಅದು.
ಸಿ ಅಯ್ಯೋ, ಹೋಟೆಲ್ಗೆ ಹೋದಾಗ್ಲೂ ಅಷ್ಟೇ ಕಿಚ್ಚಾಡಿದ್ಲು ಕಿಚ್ಚಾಡಿ, ಎಷ್ಟು ಕಿಚ್ಚಾಡ್ಬಿಟ್ಲು ಉಪ್ಪ.
ಎಲ್ಲ ನಮ್ಮನ್ನ ನೋಡ್ತಾರೆ. ವಾಷಿಂಗ್ ಮಿಷಿನ್ ತಗೊಳಕ್ ಹೋದ್ರು ಅಲ್ಲ, ಫ್ರಿಜ್ ತಗೊಳಕ್ ಹೋದ್ರು ಅದೇ, ಬಟ್ಟೆ ತಗೊಳಕ್ ಹೋದ್ರು ಅದೇ.
ಅದ್ ನಾವ್ ನೋಡ್ತಿರೋದ್ ಬಿಟ್ಟು ಅವಳು ಕೂಡ ನೋಡ್ತಾ ಇದ್ದಾಳೆ, ಓಪನ್ ಮಾಡಿ ಮಾಡಿ ನೋಡ್ತಾ ಇದ್ದಾಳೆ ಡೋರ್ನ. ಅಷ್ಟು ಇದಾಗ್ಬಿಟ್ಟಿದ್ದಾಳೆ. ಈಗ ಟ್ರೆಂಡ್ಸ್ ಅಲ್ಲಿ ಬಟ್ಟೆ ತಗೊಂಡ್ ಬಂದ್ವಿ. ಸೊ ಯಾ,
ಸ್ವಲ್ಪ ಇದು ನಿಂತ್ಕೊ ಇಲ್ಲಿ, ಹಿಂಗ್ ಮಾಡ್ರಿ. ಅವ್ವ ನಮ್ಮ ಅಜ್ಜಿ ಕೊಡ್ರೆ.
ಸೊ ಫ್ರೆಂಡ್ಸ್, ಹೇಳಿದ್ನಲ್ಲ ನಿನ್ನೆ ಕೆಲವೊಂದು shopping ಮಾಡ್ಕೊಂಡು ಬಂದೆ, ಅಮ್ಮಗೆ ಡ್ರೆಸ್ ತೊಗೊಂಡು ಬಂದೆ, ಹಾಗೆ ನನಗೂ ಕೂಡ ಸ್ಯಾರೀಸ್ ಎಲ್ಲ ತೊಗೊಂಡು ಬಂದೆ ಅಂತ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ಅಮ್ಮಗೆ ನನ್ನ ವೀಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ನಲ್ಲ, ಸೊ ಆ ಥರದ್ದು ಈ ಡ್ರೆಸ್ ತೊಗೊಂಡು ಬಂದೆ. ಆ್ಯಕ್ಚುಲಿ ಅವಳಿಗೆ ಸೈಜ್ ಇನ್ನೂ ಒಂದು ಸೈಜ್ ಸ್ಮಾಲ್ ತೊಗೊಬರ್ಬೇಕಾಗಿತ್ತು, ಬಟ್ ಇರಲಿ ಬೆಳೆಯೋ ಮಕ್ಕಳಲ್ವಾ, ಸೊ ಹಾಗಾಗಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಸೊ ಫ್ರಾಕ್ಸ್ ತೊಗೊಂಡು ಬಂದೆ. ಸೊ ಹೀಗಿದೆ ಫ್ರಾಕ್, ಚೆನ್ನಾಗಿದೆ ಅಲ್ವಾ? ನನಗೂ ತುಂಬ ಇಷ್ಟ ಆಯಿತು. ಲೈಕ್ ಸಮ್ಮರ್ ಅಪ್ರಾಪ್ರಿಯೇಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಟೀ ಶರ್ಟ್ಸ್ ತೊಗೊಂಡು ಬಂದೆ. ಈ ಥರ ಸೆಟ್ ಆಫ್ 3 ಟೀ ಶರ್ಟ್ಸ್ ಇರುತ್ತಲ್ಲ, ಈ ಥರದ್ದು ಚೆನ್ನಾಗಿರುತ್ತೆ ಈಗ ಸಮ್ಮರೆಲ್ಲ ಹಾಕೋದಕ್ಕೆ. ಆ್ಯಂಡ್ ಟ್ರೆಂಡ್ಸ್ದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಟೀ ಶರ್ಟ್ಸ್ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ವಿಶಾಲ್ ಮಾರ್ಟಲ್ಲಿ ಎಷ್ಟೊಂದು ಕ್ವಾಲಿಟಿ ಆಗಿರೋದು ಟೀ ಶರ್ಟ್ಸ್ ಸಿಗೋದಿಲ್ಲ ಆಯಿತಾ. ಸೊ ಹಾಗಾಗಿ ಇಲ್ಲೇ ಚೆನ್ನಾಗಿದೆ ಅಂತ ಈ ಥರ ತೊಗೊಂಡು ಬಂದೆ. It cost me around 600, 3 T ಶರ್ಟ್ಸ್ಗೆ 600 rupees. So this is how it looks. Okay, and ಇದೇ ಥರ ಶಾರ್ಟ್ಸು ಕೂಡ 3 ಶಾರ್ಟ್ಸ್ ಸೆಟ್ಸು ಇತ್ತು. ಸೊ ಅದನ್ನು ಕೂಡ ತೊಗೊಂಡು ಬಂದೆ, because summer appropriate ಚೆನ್ನಾಗಿರುತ್ತೆ ಅಂತ ಈ ಥರ ಶಾರ್ಟ್ಸ್ ಇದೆ. ಅವಳಿಗೆ ಇನ್ನೇನು ಈ ಥರದ್ದೇ ಹಾಕ್ತೀನಿ, ಇನ್ನು ಪ್ಯಾಂಟು ಅದನ್ನೆಲ್ಲ ಹಾಕಿದ್ರೆ ಸಿಕ್ಕಾಪಟ್ಟೆ ಸೆಕೆ ಆಗಿಬಿಡುತ್ತೆ. ಅವಳಂತೂ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಆ್ಯಂಡ್ ನಾನು ಸ್ಯಾರಿ ಕೂಡ ತೊಗೊಂಡೆ, ಆಲ್ರೆಡಿ ಬ್ಲೌಸ್ ಕೂಡ ಹೊಲ್ಸಾಯಿತು ನಾನು. So my saree is ready. So this is how it looks. ಯಾವ ಥರ ಫೋಲ್ಡ್ ಮಾಡಿದ್ದಾರೆ ಇವರು. ಇದು ಪಲ್ಲು ಸಿ ಈ ಥರ ಸಿ ಗ್ರೀನ್ ಮತ್ತು
ರಾಯಲ್ ಬ್ಲೂ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಈ ಸಾರಿ ನಾನು ಉಟ್ಕೊಂಡು ತೋರಿಸ್ತೀನಿ. ಸೊ ನನಗೆ ತುಂಬ ಇಷ್ಟ ಆಯಿತು. Actually I was looking for this particular colour ಆಯಿತಾ. ಸೊ ನನಗೆ ಆ ಪರ್ಟಿಕ್ಯುಲರ್ ಕಲರ್ ಸಿಗ್ತಾ ಇರಲಿಲ್ಲ. ಸೊ ಹಾಗೆ ಸುಮ್ಮನೆ ಒಂದು ರ್ಯಾಂಡಮ್ ಶಾಪಿಂಗ್ ಅಂತ ಹೋಗಿದ್ವಿ ಆಯಿತಾ. ಸೊ ಅವಾಗ ಈ ಸಾರಿ ನನಗೆ ಕಣ್ಣಿಗೆ ಬಿತ್ತು. So I was like, I just want it ಅಂತ. ಸೊ ತೊಗೊಂಡೆ. ಸೊ ಹೇಗಿದೆ ಸಾರಿ? ಚೆನ್ನಾಗಿದೆ. ಹೋಪ್ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಇದ್ದೀನಿ. ಸೊ ಎಸ್, ಇದು ನಮ್ಮ ಯುಗಾದಿ shopping. ಸೊ ಯಾ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡೋದಕ್ಕೆ ನನಗೂ ಕೂಡ ಒಂದು ಹೋಪ್ ಬರುತ್ತೆ. ಚೆನ್ನಾಗಿ ಸಬ್ಸ್ಕ್ರೈಬ್ ಆದರೆ, ಹಾಗೆ ಲೈಕ್ಸ್ ಚೆನ್ನಾಗಿ ಕೊಟ್ಟರೆ ಅಥವಾ ಕಮೆಂಟ್ ಚೆನ್ನಾಗಿ ಮಾಡಿದ್ರೆ. ಸೊ ಎಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ಎಂಡ್ ಮಾಡ್ತೀನಿ. Thank you so much for watching.